Hi friends, Nisarga dairy farm Nagamangala branches. ನೋಡಿ, ಕರುಗಳು ಮತ್ತು ಹಸುಗಳು ಬಂದಿದೆ, ಲೋಡ್ ಇಳಿಸ್ತಾ ಇದ್ದೀವಿ. ಯಾರ್ಯಾರು ಬುಕ್ ಮಾಡ್ಕೊಂಡಿದ್ದೀರಾ, ಇವತ್ತು ಬರ್ತಾ ಇದ್ದೀರಾ, ಬರ್ ಬನ್ನಿ, ಬೇಗ ಬನ್ನಿ. ನೋಡಿ, ಕರುಗಳು ಮತ್ತು ಹಸುಗಳು ಅನ್ಲೋಡ್ ಆಗ್ತಾ ಇದೆ. ನಾಗಮಂಗಲ ಬ್ರಾಂಚ್, ನಾಗಮಂಗಲ ಪಕ್ಕ ಚಿನ್ಯಾ ಅಂತ ಹೇಳ್ಬಿಟ್ಟು ನಿಸರ್ಗ ಡೈರಿ ಫಾರ್ಮ್ ಇರೋದು. ನಾಗಮಂಗಲ ಅಂತ ಹೇಳಿ ಕನ್ಫ್ಯೂಷನ್ ಆಗಿಬಿಡಿ. ಮತ್ತು ನಾ ಇಲ್ಲಿ ಚಿನ್ಯಕ್ಕೆ ಬಂದ್ಬಿಟ್ಟು ನಿಸರ್ಗ ಡೈರಿ ಫಾರಮ್ ಅಂತ ಕೇಳಬೇಡಿ ದಯವಿಟ್ಟು ಯಾರೂ. ಪಟೇಲ್ ಆನಂದವ್ರ ಮನೆ ಯಾವುದು ಅಂದರೆ ಯಾರಾದರೂ ಹೇಳ್ತಾರೆ, ಯಾಕೆಂದ್ರೆ ಇನ್ನೂ ಇಲ್ಲಿ ಗೊತ್ತಾಗಿಲ್ಲ ಸುಮಾರು ಜನಕ್ಕೆ. ಸೊ ನಾ ನಿಸರ್ಗ ಡೈರಿ ಫಾರಮ್ಮು ಚಿನ್ಯಾ ಅಂತ ಹೇಳ್ಬಿಟ್ಟು ಎಲ್ಲ ಬಂದಿದೆ, ಅನ್ಲೋಡ್ ಆಗ್ತಾ ಇದ್ದಾವೆ. ಒಳ್ಳೊಳ್ಳೆ ಟಾಪ್ ಬ್ರೀಡಲ್ಲಿ ಬಂದಿದ್ದಾವೆ ಕರುಗಳು. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ರೆಡಿ ಟು ಮೂವ್ ಅಂತೀವಲ್ಲ ಆ ಥರ ನೋಡಿ, ಎಲ್ಲ ಸೆಮೆಂದಿಗೆ ರೆಡಿ ಇದ್ದಾವೆ. ಕರುಗಳು ಮಾತ್ರ ತುಂಬ ಚೆನ್ನಾಗಿದೆ, ಎಲ್ಲ ಗಲೀಜು ಮಾಡ್ಕೊಂಡಿದ್ದಾವೆ. ನೋಡಿ ಏನು ಸೂಪರ್ ಆಗಿದ್ದಾವೆ ಕರುಗಳು, ಒಂದಕ್ಕಿಂತ ಒಂದು ಟಾಪ್ ಬ್ರೀಡಲ್ಲಿದೆ. ಆಲ್ಮೋಸ್ಟು ಎಷ್ಟು ಆರು ಕರು ಏನೋ ಬುಕ್ ಆಗಿದ್ದಾವೆ, ಇನ್ನೊಂದು ಎರಡು ಮೂರು ಕರು ಇದ್ದಾವೆ. ಯಾರ್ಯಾರು ಬ ಬುಕ್ ಮಾಡಿದ್ದೀರಾ ಇವಾಗ ಬೇಗ ಬನ್ನಿ. ನೋಡಿ, ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ನೋಡಿ, ಇವರು ಬಳ್ಳಾರಿಯಿಂದ ಬಂದಿದ್ದಾರೆ. ಸರ್, ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಅಂಜನಪ್ಪ ಅಂತ,
ಅಂಜನಪ್ಪ ಅವರು. ಎಲ್ಲಿಂದ ಬಂದಿರೋದು?
ಬಳ್ಳಾರಿಯಲ್ಲಿ.
ಬಳ್ಳಾರಿಯಿಂದ ಅಂಜನಪ್ಪ ಅವರು ಬಂದಿದ್ದಾರೆ. ಖುಷಿ ಆಗ್ತಾದೆ. ಖುಷಿ ಹೆಂಗಿದೆ, ಹೆಂಗೆ ಅನಿಸ್ತಾ ಇದೆ?
ಒಳ್ಳೆ ಬ್ರೀಡ್ ತಂದಿದ್ದಾರೆ, ರೈತರಿಗೆ ಕೊಡ್ಬೇಕಾಗಿತ್ತು ಬ್ರೀಡ್.
ಒಳ್ಳೆ ಬ್ರೀಡ್ ತಂದಿದ್ದೀವಿ. ಓಕೆ ಓಕೆ,
ಇಂಥವು ಸಾಕಿದರೆ ಮ ರೈತನ ಬದುಕು ಅನ್ನ ಪ್ರಸನ್ನ ಆಗ್ತದೆ.
ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಿಲ್ಲ ಅನ್ಕೊಂತೀನಿ ಮೊಬೈಲಲ್ಲಿ.
ಇಲ್ಲ, ಈಗ ನೀವು ಲೈವ್ ಮಾಡ್ತಾ ಇದ್ದೀರಾ ನಮಸ್ಕಾರ.
ಹಾಂ, ಇಲ್ಲ ಲೈವ್ ಅಲ್ಲ, ಮಾತಾಡಿ.
ಹೌದಾ? ಇಲ್ಲ, ಒಳ್ಳೆ ಬ್ರೀಡ್ ಬಂದಿದೆ, ಕರುವಾಗಲಿ ಹಸುವಾಗಲಿ ಒಳ್ಳೆ.
Okay
ಈ ಥರ ರೈತ ಕಟ್ಟಿದ್ರೆ ಮನುಷ್ಯ ರೈತ ಉದ್ಧಾರ.
okay okay sir, super.
ಹಾಂ, ಈಗ ನಾವು ಹತ್ತು ಕಟ್ಟೋದ್ರಲ್ಲಿ ಒಂದು ಮುತ್ತು ಕಟ್ಟ ಅಂತ ಹೇಳ್ತಾರಲ್ಲ, ಈಗ ಹತ್ತು ಕಟ್ಟೋದ್ರಲ್ಲಿ ಒಂದು ಮುತ್ತು ಕಟ್ಟಿದ್ರೂ ಒಂದು ಹಾಂ ಅಂತ ಹೇಳ್ತಾರಲ್ಲ.
ಏನು ಸರ್ ಏನು ಸರ್? ಕರೆಕ್ಟು. ಹತ್ತು ಕಟ್ಟೋದ್ರಲ್ಲಿ ಹತ್ತು ಕಟ್ಟಾದ ಮುತ್ಕಟ್ಟು ಅಂತ ಗಾದೆ ಇದೆ. ಸೊ ಆ ಥರ ಹತ್ತು ಕಟ್ಟ ಲೋಕಲ್ ಹಸುಗಳನ್ನ ಹತ್ತು ಕಟ್ಟಾದ ಬರೀ ಮೂರು ಕಟ್ಟೋರು ಸಾಕು ಫ್ರೆಂಡ್ಸ್. ನೋಡಿ ಹಸು ಇದು ಆ್ಯಕ್ಚುಲಿ ಇದೆ ನೋಡಿ, ಒಂದಕ್ಕಿಂತ ಒಂದು ಇನ್ನು ಇದ್ದಾವೆ. ನೋಡಿ, ಖುಷಿ ಖುಷಿಯಾಗಿ ಬರ್ತಾ ಇದ್ದಾವೆ, ಎಲ್ಲ ಖುಷಿಯಾಗಿ ಇಳೀತಾ ಇದ್ದಾರೆ.
ನೋಡಿ
Lakshmi Lakshmi brute, A B S brute, penny maker.
Lakshmi
ತುಂಬ ಇನ್ಕ್ಲೂಡ್ ಹೆಂಗಿದೆ ಇದು.
ನೋಡಿ ಏನು ಚೆನ್ನಾಗಿದ್ದಾವೆ.
ರೈತನ ಮನೆ ಬಂಗಾರ.
ಸುಮಾರು ಜನ ಗೊತ್ತಿರಲ್ಲ ಎಲ್ಲಿಂದ ತರಿಸ್ತೀವಿ ಹಸು ಅಂತ. ನೋಡಿ, ಪಂಜಾಬಿಂದ ಹಸುಗಳು ಬಂದಿದ್ದಾವೆ. ನೋಡಿ, ಒಂದಕ್ಕಿಂತ ಒಂದು ಟಾಪು ಬ್ರೂಟ್ ಇದೆ ನೋಡಿ ಅಲ್ಲಿ. ಅದು ಎ ಬಿ ಎಸ್ ಸ್ಟ್ರೈಕರ್ ಇದು, ಇದು ಬ್ರೂಟು. ಪೆನ್ನಿ ಮೇಕರ್ ಇದೆ
ಪೆನ್ನಿ ಮೇಕರ್ ಇನ್ನೂ ಗಾಡಿ ಒಳಗಡೆ ಇದೆ, ಇಳೀತಾ ಇದೆ. ನೋಡಿ, ಫುಲ್ ಖುಷಿ.
ಹಿಡ್ಕಪ್ಪ, ಹಿಡ್ಕ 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 ಹಿಡ್ಕ.
ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕು ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿ. ಒಂದಕ್ಕಿಂತ ಒಂದು ಟಾಪ್ ಬ್ರೀಡಲ್ಲಿ ಇದ್ದಾವೆ ಹಸುಗಳೇ ಆಗಲಿ ಕರುಗಳೇ ಆಗಲಿ. ನೋಡಿ ಹೆಂಗಿದೆ ನೋಡಿ.
ನೋಡಿ. ಇದು ನೋಡಿ, ತುಂಬ ಒಳ್ಳೆ ಹಸು.
ಹೇಳ್ತಾರಲ್ವಾ, ಹತ್ತು ಕಟ್ಟೋದು ಮುತ್ತು ಕಟ್ಟು ಅಂತಾರಲ್ಲ ನೋಡಿ, ಇಂಥವು ಐದು ಕಟ್ಟೋರು ಸಾಕು ಫ್ರೆಂಡ್ಸ್. ರೈತರು ಉದ್ಧಾರ ಆಗಲ್ಲ, ಕಷ್ಟದಲ್ಲಿದ್ದೀನಿ, ಬಡವರು ಇದ್ದೀವಿ ಅಂತಾರಲ್ಲ, ಅಂಥವ್ರು ಹತ್ತು ಕಟ್ಟ ಹತ್ತು ಹಸು ಕಟ್ಟೋದ ಇವು ಇಂಥವನ್ನ ಬರೀ ಮೂರೇ ಮೂರು ಹಸು ಕಟ್ಟಲಿ, ಅವ್ರಿಗೆ ಯಾಕೆ ಲಾಸ್ ಆಗುತ್ತೆ ನೋಡೋಣ.
ಆಲ್ಮೋಸ್ಟು.
ಹೈನುಗಾರಿಕೆ ಲಾಸ್ ಆಗುತ್ತೆ ಲಾಸ್ ಆಗುತ್ತೆ ಅಂತ ಏನು ಹೇಳೋರಿಗೆ ಮಾತ್ರ ಅಷ್ಟೇ ಹೇಳ್ತಾರೆ ಈ ಮಾತು, ಎಲ್ಲರಿಗೂ ಅಲ್ಲ. ಯಾಕೆಂದರೆ ನಮ್ಮ ಹತ್ರ ನಮ್ಮ ನಮ್ಮ ಹತ್ರ ಹಸುಗಳು ಕರುಗಳು ತಗೋತಾರೆ, ಎಲ್ಲರಿಗೂ ಅನುಭವ ಆಗಿದೆ, ಓ ಇಂಥ ಹಸುಗಳು ತುಂಬ ಚ ಒಳ್ಳೆಯದು ಅಂತ ಹೇಳ್ಬಿಟ್ಟು ಗೊತ್ತಾಗಿದೆ. ಸೊ ನೋಡಿ, ಒಂದಕ್ಕಿಂತ ಒಂದು ಟಾಪ್ ಬ್ರೀಡಲ್ಲಿ ಇದ್ದಾವೆ ಫ್ರೆಂಡ್ಸ್. ನೋಡಿ, ಇಂಥದ್ದನ್ನೆಲ್ಲ ನೋಡ್ಬಿಟ್ಟು ಹಿರೀಕರು ಹೇಳಿರೋದು ಹತ್ತು ಕಟ್ಟದ ಮುತ್ತು ಕಟ್ರೋ ಅಂತ. ತುಂಬ ಚೆನ್ನಾಗಿದ್ದಾವೆ. ನಾನು ನಿಜವಾಗ್ಲೂ thanks to Nayaz ಸರ್ಗೆ ಹೇಳ್ತೀನಿ. ಯಾಕೆಂದರೆ ಹಸು ನಾ ಪಂಜಾಬಿಂದ ಹಸುಗಳನ್ನ ಸೆಲೆಕ್ಷನ್ ಮಾಡಿ ನಮ್ಮ ರೈತರುಗಳು ಉದ್ಧಾರ ಆಗಬೇಕು, ರೈತರುಗಳಿಗೆ ಹೆಲ್ಪ್ ಆಗಬೇಕು ಅಂತ ಹೇಳ್ಬಿಟ್ಟು ಪಾಪ ಒಳ್ಳೊಳ್ಳೆ ಬ್ರೀಡ್ ಕೊಡ್ತಾ ಇದ್ದಾರೆ. ಸೊ thanks ಹೇಳಬೇಕು ಫಸ್ಟು ನಯಾಜ್ ಸರ್ಗೆ. ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾವೆ. ಓಕೆ ಫ್ರೆಂಡ್ಸ್, ಯಾರ್ಯಾರು ಬುಕ್ ಮಾಡ್ಕೊತೀರಾ ಫೋನ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಹಸುಗಳು ಬೇಕಾದವರು ಬೇಗ ಬೇಗ ಬನ್ನಿ. ನೋಡಿ ಫ್ರೆಂಡ್ಸ್, ರೆಡಿ ಇದ್ದಾವೆ ಹಸುಗಳು, ಕರುಗಳು ರೆಡಿ ಇದ್ದಾವೆ. ಫೋನ್ ಕಾಂಟ್ಯಾಕ್ಟ್ ಮಾಡಿಕೊಂಡು ಬನ್ನಿ ಫ್ರೆಂಡ್ಸ್.